ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Gamya Kannada Prapancha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವ್ಯಾಕರಣ ಪಾಠ sandhigalu. ನಾವು ನಮ್ಮ ದಿನನಿತ್ಯದ ಜೀವನದಲ್ಲಿ ಎಷ್ಟೋ ಪದಗಳನ್ನು ಒಟ್ಟಿಗೆ ಕೂಡಿಸ್ಕೊಂಡು ಮಾತಾಡ್ತಾ ಇರ್ತೇವೆ ಮಕ್ಕಳೇ. ಆದರೆ ವಾಸ್ತವದಲ್ಲಿ ನಾವು ಕೂಡಿಸೋದು ಪದಗಳನ್ನೆಲ್ಲ, ಅಕ್ಷರಗಳನ್ನು ಆಗಿರುತ್ತೆ. ಹೀಗೆ ಅಕ್ಷರಗಳನ್ನು ಕೂಡಿಸ್ಕೊಂಡು ಬರೆಯುವಂಥದ್ದನ್ನು ನಾವು sandhigalu ಅಂತ ಹೇಳಿ ಕರಿತೀವಿ. ಹಾಗಾದರೆ ವಾಸ್ತವದಲ್ಲಿ sandhigalu ಅಂದರೆ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. sandhigalu ಅಂತ ಬಂದಾಗ ನಾವು ಮೂರು ಅಂಶಗಳನ್ನು ಗುರುತಿಟ್ಕೋಬೇಕಾಗತ್ತೆ, ಜ್ಞಾಪಕ ಇಟ್ಕೋಬೇಕಾಗತ್ತೆ ಮಕ್ಕಳೇ. ಮೊದಲನೇದು, ಎರಡು ಅಕ್ಷರಗಳ ಸೇರುವಿಕೆಯೇ ಸಂಧಿ. ಎರಡನೇದು, ಕಾಲ ವಿಳಂಬವಿಲ್ಲದೆ ಸೇರುವುದೇ ಸಂಧಿ. ಹಾಗೂ ಮೂರನೆಯ ಅಂಶ, ಅರ್ಥಪೂರ್ಣವಾಗಿ ಸೇರುವುದೇ ಸಂಧಿ. ಹಾಗಾಗಿ ಇದೆಲ್ಲವನ್ನು ಸಮ್ಮರೈಸ್ ಮಾಡಿದಾಗ ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದೆ ಅರ್ಥಪೂರ್ಣವಾಗಿ ಸೇರುವುದನ್ನು sandhigalu ಅಂತ ಹೇಳಿ ಕರಿತೀವಿ ಮಕ್ಕಳೇ. ಇನ್ನು ಈ ಸಂಧಿಗಳನ್ನು ಬಿಡಿಸಿದಾಗ ನಮಗೆ ಎರಡು ಪದಗಳು ಸಿಗುತ್ತೆ. ಮೊದಲನೆಯ ಪದವನ್ನು ಪೂರ್ವಪದ ಅಂತ ಹೇಳಿ ಕರಿತೀವಿ ಹಾಗೂ ಎರಡನೆಯ ಪದವನ್ನು ಉತ್ತರ ಪದ ಅಂತ ಹೇಳಿ ಕರಿತೀವಿ. ಹೀಗೆ ಎರಡು ಅಕ್ಷರಗಳು ಸೇರಿ ಸಂಧಿಯಾದಾಗ ಪದದಲ್ಲಿ ಆಗುವಂತಹ ಚಿಕ್ಕ ಪುಟ್ಟ ಬದಲಾವಣೆಯನ್ನು ಸಂಧಿ ಕಾರ್ಯ ಅಂತ ಹೇಳಿ ಕರಿತೀವಿ. ಈಗ ನಾವು ಸಂಧಿಗಳಲ್ಲಿ ಇರುವಂತಹ ವಿಧಗಳನ್ನು ನೋಡ್ತಾ ಹೋಗೋಣ ಮಕ್ಕಳೇ. ಒಂದು, ಕನ್ನಡ sandhigalu. ಎರಡು, ಸಂಸ್ಕೃತ sandhigalu. ಕನ್ನಡ ಸಂಧಿಗಳಲ್ಲಿ ಮೂರು ವಿಧ ಇದೆ. ಮೊದಲನೆಯದು ಲೋಪಸಂಧಿ, ಎರಡನೆಯದ್ದು ಆಗಮ ಸಂಧಿ, ಮೂರನೆಯದ್ದು ಆದೇಶ ಸಂಧಿ. ಈಗ ನಾವು ಲೋಪಸಂಧಿ ಅಂದರೆ ಏನು ಅಂತ ನೋಡ್ತಾ ಹೋಗೋಣ. ನಾನು ಹಿಂದೆಯೇ ತಿಳಿಸಿರುವಂತೆ ಮಕ್ಕಳೇ, ಸಂಧಿ ಮಾಡುವಂತಹ ಸಂದರ್ಭದಲ್ಲಿ ನಮಗೆ ಎರಡು ಪದಗಳು ಸಿಗುತ್ತೆ. ಮೊದಲನೇದು ಪೂರ್ವ ಪದ ಮತ್ತು ಎರಡನೆಯದು ಉತ್ತರ ಪದ. ಈ ಪೂರ್ವ ಪದದಲ್ಲಿರುವಂತಹ ಕೊನೆಯ ಸ್ವರ ಬಿಟ್ಟು ಹೋಗಿ ಉತ್ತರ ಪದದಲ್ಲಿರುವಂತಹ ಮೊದಲನೇ ಸ್ವರ ಬಂದು ಸೇರಿಕೊಳ್ಳೋದಕ್ಕೆ ನಾವು ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಇನ್ನು ಲೋಪ ಅನ್ನೋಂತಹ ಪದಕ್ಕೆ ಬಿಟ್ಟು ಹೋಗು ಅನ್ನುವಂತಹ ಅರ್ಥ ಬರುತ್ತೆ ಮಕ್ಕಳೇ. ಆದ್ದರಿಂದ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆಗುವಂತಹ ಸಂದರ್ಭದಲ್ಲಿ ಪೂರ್ವ ಪದದ ಕೊನೆ ಸ್ವರ ಬಿಟ್ಟು ಹೋಗುವುದನ್ನು ನಾವು ಲೋಪಸಂಧಿ ಅಂತ ಹೇಳಿ ಕರಿತೀವಿ. ಇದಕ್ಕೆ ಸಂಬಂಧಪಟ್ಟಂತಹ ಉದಾಹರಣೆಗಳನ್ನು ನಾವೀಗ ನೋಡ್ತಾ ಹೋಗೋಣ. ನಾವಿಬ್ಬರು, ಇದನ್ನು ಬಿಡಿಸಿದಾಗ ನಾವು ಪ್ಲಸ್ ಇಬ್ಬರು. ಊರಿಂದ, ಊರು ಪ್ಲಸ್ ಇಂದ, ಊರಿಂದ. ಒಂದೆರಡು, ಒಂದು ಪ್ಲಸ್ ಎರಡು, ಒಂದೆರಡು. ಈ ಮೇಲಿನ ಉದಾಹರಣೆಗಳನ್ನು ಒಂದ್ಸಲ ಅನಲೈಸ್ ಮಾಡಿ ಮಕ್ಕಳೇ. ನಾವಿಬ್ಬರು, ನಾವು ಪ್ಲಸ್ ಇಬ್ಬರು. ಇಲ್ಲಿ ಪೂರ್ವ ಪದದಲ್ಲಿರುವಂತಹ ಉಕಾರ ಲೋಪ ಆಗಿ ಇಕಾರ ಬಂದು ಸೇರಿಕೊಂಡಿದೆ. ಅದೇ ರೀತಿ ಊರಿಂದ, ಊರು, ಇಲ್ಲಿರುವಂತಹ ಉಕಾರ ಲೋಪ ಆಗಿ ಇಕಾರ ಬಂದು ಸೇರಿಕೊಂಡಿದೆ. ಹಾಗೆ ಒಂದೆರಡು, ಇಲ್ಲಿರುವಂತಹ ಉಕಾರ ಲೋಪ ಆಗಿ ಎಕಾರ ಬಂದು ಸೇರಿಕೊಂಡಿದೆ. ಇದು ಲೋಪಸಂಧಿಗೆ ಉದಾಹರಣೆಗಳಾಗಿದ್ದಾವೆ ಮಕ್ಕಳೇ. ಈಗ ನಾವು ಆಗಮ ಸಂಧಿಯ ಬಗ್ಗೆ ತಿಳಿದುಕೊಳ್ಳೋಣ. ಆಗಮ ಎಂದರೆ ಬರುವುದು ಎಂದರ್ಥ. ಸಂಧಿಯಾಗುವಂತಹ ಸಂದರ್ಭದಲ್ಲಿ ಒಂದು ಅಕ್ಷರ ಹೊಸದಾಗಿ ಬಂದು ಸೇರುವುದನ್ನು ಆಗಮ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನು ಈ ಆಗಮ ಸಂಧಿಯಲ್ಲಿ ಎರಡು ವಿಧಗಳಿವೆ. ಒಂದು ಯಕಾರ ಆಗಮ ಸಂಧಿ, ಇನ್ನೊಂದು ವಕಾರ ಆಗಮ ಸಂಧಿ. ಸಂಧಿ ಆಗುವಂತಹ ಸಂದರ್ಭದಲ್ಲಿ ಯಾ ಅಕ್ಷರ ಹೊಸದಾಗಿ ಬಂದು ಸೇರಿದರೆ ಅದು ಯಕಾರ ಆಗಮ ಸಂಧಿ, ಹಾಗೂ ವಾ ಅಕ್ಷರ ಹೊಸದಾಗಿ ಬಂದು ಸೇರಿದರೆ ಅದು ವಕಾರ ಆಗಮ ಸಂಧಿ ಆಗುತ್ತೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತಹ ಉದಾಹರಣೆಗಳನ್ನ ನಾವು ನೋಡ್ತಾ ಹೋಗೋಣ. ಶಾಲೆಯಲ್ಲಿ, ಶಾಲೆ ಪ್ಲಸ್ ಅಲ್ಲಿ, ಶಾಲೆಯಲ್ಲಿ. ಇಲ್ಲಿ ಸಂಧಿಯಾದಾಗ ಯಾ ಅಕ್ಷರ ಹೊಸದಾಗಿ ಬಂದು ಸೇರಿರೋದ್ರಿಂದ ಅದು ಯಕಾರ ಆಗಮ ಸಂಧಿ. ಹಾಗೂ ಮತ್ತೊಂದು ಉದಾಹರಣೆ ನೋಡೋದಾದರೆ ಮರವನ್ನು, ಮರ ಪ್ಲಸ್ ಅನ್ನು, ಮರವನ್ನು. ಇಲ್ಲಿ ವಾ ಅಕ್ಷರ ಹೊಸದಾಗಿ ಬಂದು ಸೇರಿರೋದ್ರಿಂದ ಇದನ್ನು ನಾವು ವಕಾರ ಆಗಮ ಸಂಧಿ ಅಂತಲೂ ಕರಿತೇವೆ. ಆದೇಶ ಸಂಧಿ. ಸಂಧಿ ಆಗುವಂತಹ ಸಂದರ್ಭದಲ್ಲಿ ಉತ್ತರ ಪದದ ಮೊದಲಲ್ಲಿ ವರ್ಗದ ಮೊದಲ ಅಕ್ಷರಗಳಾದಂತಹ ಕ, ತ, ಪ ಅಕ್ಷರಗಳಿದ್ದು, ಸಂಧಿಯಾದಾಗ ಅ, ಕ, ತ, ಪ ಅಕ್ಷರಗಳಿಗೆ ಕ್ರಮವಾಗಿ ಗ, ದ, ಬ ಅಕ್ಷರಗಳು, ಅಂದರೆ ಅದೇ ವರ್ಗದ ಮೊದಲನೇ ಅಕ್ಷರಕ್ಕೆ ಅದೇ ವರ್ಗದ ಮೂರನೇ ಅಕ್ಷರಗಳು ಆದೇಶವಾಗುವುದನ್ನು ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ಸವಿಗನ್ನಡ, ಸವಿ ಪ್ಲಸ್ ಕನ್ನಡ, ಸವಿಗನ್ನಡ. ಇಲ್ಲಿ ಕ ಕಾರಕ್ಕೆ ಗಕಾರ ಆದೇಶ ಆಗಿರೋದನ್ನು ನಾವು ನೋಡಬಹುದು. ಎರಡನೆಯದು ಹೂದೋಟ, ಹೂ ಪ್ಲಸ್ ತೋಟ, ಹೂದೋಟ. ಇಲ್ಲಿ ತಕಾರಕ್ಕೆ ದಕಾರ ಆದೇಶ ಆಗಿರೋದನ್ನು ನಾವು ನೋಡಬಹುದು. ಹಾಗೆ ಮೂರನೆಯದಾಗಿ ಕಣ್ ಬನಿ. ಈ ಪದವನ್ನು ಬಿಡಿಸಿದಾಗ ಕಣ್ ಪ್ಲಸ್ ಪನಿ ಎಂದಾಗುತ್ತೆ. ಇಲ್ಲಿ ಕಣ್ ಪನಿ, ಪಕಾರಕ್ಕೆ ಬಕಾರ ಆದೇಶ ಆಗಿದೆ. ಇದನ್ನು ನಾವು ಆದೇಶ ಸಂಧಿ ಅಂತ ಹೇಳಿ ಕರಿತೀವಿ. ಇನ್ನು ಈ ಆದೇಶ ಸಂಧಿಯಲ್ಲಿಯೂ ಕೂಡ ಎರಡು ವಿಶೇಷವಾದಂತಹ ಸನ್ನಿವೇಶಗಳು ಬರುತ್ತೆ. ಒಂದು ವಕಾರ ಆದೇಶ ಸಂಧಿ ಅಂತ ಹೇಳಿ ಗುರುತಿಸ್ತಾರೆ. ಇಲ್ಲಿ ಕೆಲವೊಂದು ಸಮಾಸ ಪದಗಳು ಸಂಧಿಯಾಗುವಂತಹ ಸಂದರ್ಭಗಳು ಬರುತ್ತೆ. ಅಂತಹ ಸಂದರ್ಭದಲ್ಲಿ ಉತ್ತರ ಪದದ ಮೊದಲಲ್ಲಿರುವಂತಹ ಪ, ಬ, ಮ ವ್ಯಂಜನಗಳಿಗೆ ಬದಲಾಗಿ ವ ವ್ಯಂಜನ ಆದೇಶವಾಗುತ್ತೆ. ಅದನ್ನು ವಕಾರ ಆದೇಶ ಸಂಧಿ ಅಂತ ಹೇಳಿ ಕರೀತಾರೆ. ಅದಕ್ಕೆ ಉದಾಹರಣೆ ಕೊಡೋದಾದರೆ ಕೆನೆವಾಲ್, ಕೆನೆ ಪ್ಲಸ್ ಪಾಲ್, ಕೆನೆವಾಲ್. ಹಾಗೆ ಬೆಮರ್ವನಿ, ಬೆಮರ್ ಪ್ಲಸ್ ಪನಿ, ಬೆಮರ್ವನಿ. ಹಾಗೆ ಎಲೆ ಬಳ್ಳಿ, ಎಲೆ ಪ್ಲಸ್ ಬಳ್ಳಿ, ಎಲೆವಳ್ಳಿ. ನಲ್ ಮಾತು, ನಲ್ ವಾತು ಆಗುತ್ತೆ.
ಇನ್ನೊಂದು ಸನ್ನಿವೇಶ ಅಂದರೆ ಚ ಜ ಛ ಆದೇಶ ಸಂಧಿ ಅಂತ ಹೇಳಿ ಕರೀತಾರೆ. ಅಂದರೆ ಸಮಾಸ ಆಗುವಂತಹ ಪದಗಳು ಕೆಲವೊಮ್ಮೆ ಸಂಧಿಯ ಕಾರ್ಯವನ್ನು ಮಾಡಿಕೊಳ್ತವೆ. ಅಂತಹ ಒಂದು ಸಂದರ್ಭದಲ್ಲಿ ಉತ್ತರ ಪದದ ಆದಿಯಲ್ಲಿರುವಂತಹ ಸಕಾರಕ್ಕೆ ಚ ಜ ಛ ಕಾರಗಳು ಆದೇಶವಾಗಿ ಬರುತ್ತೆ. ಆದ್ರಿಂದಲೇ ಇದನ್ನು ಚ ಜ ಛ ಕಾರಾದೇಶ ಸಂಧಿ ಅಂತ ಹೇಳಿ ಕರೀತಾರೆ. ಇಂಥದ್ದಕ್ಕೆ ಉದಾಹರಣೆಯನ್ನು ನಾವು ನೋಡೋಣ. ಇನ್ ಪ್ಲಸ್ ಸರ ಇಂಚರ, ತಣ್ ಪ್ಲಸ್ ಸೊಡರ್ ತಣ್ಜೊಡರ್, ಮುನ್ ಪ್ಲಸ್ ಸೂರ್ ಮುಂಜೂರು, ಕಣ್ ಪ್ಲಸ್ ಸೋಲ್ ಕಣ್ಜೋಲು, ನೂರ್ ಪ್ಲಸ್ ಸಾಸಿರ ನೂರ್ಛಾಸಿರ. ಇದು ಚ ಜ ಛ ಕಾರಾದೇಶ ಸಂಧಿಗೆ ಉದಾಹರಣೆಗಳಾಗಿದ್ದಾವೆ. ಧನ್ಯವಾದಗಳು.